ಕಣಕಣದೊಳು ಭಾರತೀಯ ರಕ್ತ ನಮ್ಮದು, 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 ನಮ್ಮದು. ನಮ್ಮ ಕಾಯುವ ಹಿಮಾಲಯವೇ ತಂದೆ ಸಮಾನ, ಗಂಗೆ ತುಂಗೆ ಕಾವೇರಿ ತಾಯಿ ಸಮಾನ. ನಮ್ಮ ಕಾಯುವ ಹಿಮಾಲಯವೇ ತಂದೆ ಸಮಾನ, ಗಂಗೆ ತುಂಗೆ ಕಾವೇರಿ ತಾಯಿ ಸಮಾನ. ಈ ನಾಡಿನ ಜನರೆಲ್ಲ ಸೋದರ ಸಮಾನ, ಈ ನಾಡಿನ ಜನರೆಲ್ಲ ಸೋದರ ಸಮಾನ. ಈ ನಾಡಿನ ಹೃದಯವದು ದೈವ ಸನ್ನಿಧಾನ, ಈ ನಾಡಿನ ಹೃದಯವದು ದೈವ ಸನ್ನಿಧಾನ. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು. ಕಣಕಣದೊಳು ಭಾರತೀಯ ರಕ್ತ ನಮ್ಮದು, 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 ನಮ್ಮದು. ಅಜಂತ ಎಲ್ಲೋರ ಬೇಲೂರು ಹಳಬೀಡು, ಅಜಂತ ಎಲ್ಲೋರು ಬೇಲೂರು ಹಳೆಬೀಡು, ಶಿಲೆಗಳಿಗೆ ಕಲೆ ಆದರ. ಹಿಂದೂ ಬೌದ್ಧ ಜೈನ ಕ್ರೈಸ್ತ ಮುಸಲ್ಮಾನ ಧರ್ಮಗಳ, ಹಿಂದೂ ಬೌದ್ಧ ಕ್ರೈಸ್ತ ಜೈನ ಮುಸಲ್ಮಾನ ಧರ್ಮಗಳ ಮಹಾಸಾಗರ, ಮಹಾಸಾಗರ. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತ್ತಿರುವ ನೀರು ನಮ್ಮದು. ಕಣಕಣದೊಳು ಭಾರತೀಯ ರಕ್ತ ನಮ್ಮದು, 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 ನಮ್ಮದು. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಈ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಈ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ವಿಜ್ಞಾನವ ಅಜ್ಞಾನವ ಗೆಲ್ಲುವ ಹಾಡು, ವಿಜ್ಞಾನವ ಅಜ್ಞಾನವ ಗೆಲ್ಲುವ ಹಾಡು. ನವಭಾರತ ನಿರ್ಮಾಣವ ಸಾಗಿದೆ ನೋಡು, ನವಭಾರತ ನಿರ್ಮಾಣವು ಸಾಗಿದೆ ನೋಡು. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತ್ತಿರುವ ನೀರು ನಮ್ಮದು. ಕಣಕಣದೊಳು ಭಾರತೀಯ ರಕ್ತ ನಮ್ಮದು, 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 ನಮ್ಮದು.